ಬೆಂಗಲ ಬಂಗಾರಿ ಬೆಂಗಲ ಬಂಗಾರಿ. ಯವ್ವ,
ಬಂದೆಪ್ಪ, ಬಾ ಕುಂಡ್ರ.
ಏನು ಕೆಲಸ ಮಾಡಿ ಮುಗಿಸ್ಕೊಂತೇನು ಬೇ?
ಯಪ್ಪ, ಇಲ್ಲಿ ಮಟಾನು ಮುಂಜಾಲಾಗ ಮಾಡಾಕತ್ತಾಕಿ, ಈಗ ಒಂದೀಟ್ ಕೈ ಪುರ್ಸತ್ತಾತು, ಕುಂತ್ ನೋಡ. ಯಪ್ಪ ಕುಂಡ್ರಾಟ, ಚಾ ಕಾಸ್ಕೊಂಬರ್ತಾನೆ.
ಏ, ಯಾ ಚಾ ಕಾಸ್ಕೊಂಬರ್ತೀವಿ ಯವ್ವ, ಒಮ್ಮೆ ರಾತ್ರಿ ಊಟ ಮಾಡಿದ್ರ ಆತ.
ಹ್ಮ್, ಊಟ ಮಾಡ್ರ ಆತ?
ಅಡುಗೆ ಮಾಡಿ ಏನಿಲ್ಲ?
ಅಡ್ಗೆ ಮಾಡೇನಿ, ನೀ ಬರೋ ಟೈಮ್ಗೆ ಅಡ್ಗೆ ಮಾಡೇ ಬಿಡೋಕಲ್ಲ ಯಪ್ಪ ನಾನು.
ಮಾಡಿ ಬಿಡು. ಮತ್ತೆ ಯಾಕೆ ಟೆನ್ಷನ್ ತಗೋತಿ? ನಾ ಚಾವಲ್ಲವ.
ಹ್ಞೂ,
ಯವ್ವ, ಜಗತ್ತಿನೊಳಗೆ ರೊಕ್ಕಕ್ಕೆ ಸಂಪತ್ತಿಗೆ ಬೆಲೆ ಇದ್ದಂಗೆ ಸಂಬಂಧಿಕರಿಗೆ ಬೆಲೆ ಇಲ್ಲಲ್ಲ
ಹಂಗ ಐತೆಪ್ಪ ಈಗ ನನ್ನ ಮಗನ.
ಯವ್ವ.
ಹ್ಞೂ
ಅಂದಂಗೆ ಬೆಳಗ್ಗೆ ಮದುವೆ ಮಾಡ್ಕೊಳೋ ಬಗ್ಗೆ ಮಾತಾಡಿದ್ವಲ್ಲ, ನನಗೂ ಒಂದು ತಲೆಯಾಗ ಯೋಚನೆ ಬಂತೆ.
ಹ್ಞೂ ಹ್ಞೂ
ನಮ್ಮ ಮಾವ ಅಂದ್ರೆ ನಿಮ್ಮ ತಮ್ಮ ಲೋಕುರವ, ಹಾಂ, ಅವನ ಮಗಳು ಕೊಡ್ತಾಳன்னு ಕೇಳಬೇಕಿಲ್ಲ.
ಹ್ಞೂ ಲೋಕುರ ಅವ್ರ. ಹ್ಞೂ, ಅವ್ ನಿಮ್ಮ ಸಾದ್ರ ಮಾವು ಕೊಡಾವ. ಅಯ್ಯ, ನಮ್ಮದು ಬಡತಾನ ಇದ್ದಿದ್ದಕ್ಕ ಆಸ್ಪಸ್ಟ್ ಹಾಯ್ದುಲ್ಲ ಅವ್ರ. ಅಂತಾದ್ ಕುಂತ್ಕೊಂಡು ನಿನ್ಗೆ ಹೆಣ್ಣು ಕೊಡ್ತಾರ? ಅವ್ರಿಗೆ ಬೇಕ, ಆಸ್ತಿ ಇದ್ದವ್ರು ಬೇಕ, ನೌಕರಿ ಇದ್ದವ್ರು ಬೇಕ, ಅಂಥವ್ರನ್ಗ ಮದ್ವಿ ಮಾಡಿ ಕೊಡ್ತಾರ. ನಮ್ಮಂತ ಬಡವ್ರಿಗೆ ಕೊಟ್ಟು ಎಲ್ಲಿ ಹೋಗಂದ ಯಪ್ಪ ಅವ್ರಿಗೆ.
ಇಲ್ಲೇ ಕಳ್ಳು ಬಳ್ಳಿ ಸಂಬಂಧಿ ಆಗ್ತಿತ್ತಲ್ಲ, ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರು ಅನುಸರಿಸ್ಕೊಂಡು ಹೋಗ್ತಿದ್ರು.
ಹೌದಾ? ಬ್ಯಾಡಪ್ಪ, ನಮಗೆ ಶ್ರೀಮಂತರ ಮಕ್ಕಳ ಬೇಡ. ಯಾವ್ದಾರ ಒಂದು ಬಡ ಹುಡುಗಿ ತಗೊಂಬಂದ್ಕಾರ ಮದ್ವಿ ಮಾಡ್ಕೊನ. ಅಲ್ಲಿ ಅನ್ನಾರಿಗೆ ಹೇಳಿ ಇಟ್ಟೇನಿ, ಅವ್ರು ಎದನ್ನ ನೋಡ್ತಾರ ನೋಡು, ಅದನ್ನ ಮದ್ವಿ ಮಾಡ್ಕೊಂಡ್ರಾತ.
ನಾ ಏನವ ಅಂಥ ಮನೆ ಹೆಣ್ಣು ಬೇಕು ಇಂಥ ಮನೆ ಹೆಣ್ಣು ಬೇಕು ಅಂತ ಹೇಳಿಲ್ಲ. ನಾ ಏನೋ ಒಂದು ನೆನಪು ಬಂತೆ ಅಂತೇಳಿ ನಿನಗೆ ಕೇಳಿದೆ. ಯವ್ವ, ನೀ ಯಾ ಹೆಣ್ಣು ನೋಡ್ತಿಲ್ಲ, ಆ ಹೆಣ್ಣು ಕಣ್ಣು ಮುಚ್ಕೊಂಡು ಮದುವೆ
ಎಂದ ನಿಮ್ಮ ಅಪ್ಪ ಹೋಗ್ಯಾನಲ್ಲ ಅಂದಿನಿಂದ ಅವ್ರದ್ದು ಗೆಳತನ ಭಾಳ ಇತ್ತು. ಅವ್ರು ನಿಮ್ಮ ಅಪ್ಪ ಹೋದಂದ ಆಸ್ಪಸ್ತ್ ಹಾದಿಲ್ಲ ಅವ್ರು.
ಎಲ್ಲ ಆಸ್ತಿ ಆ ಹೆಣ್ಣಿಗೆ ಬಡದು ಆ ಹಾಳಿನಿಂದ ಹೋದ ನಮ್ಮಪ್ಪ.
ಹ್ಞೂ, ಏನ್ ಮಾಡೋದು ಮತ್ತೆ, ನನ್ನ ಹಣೆ ಬಾರ್ ಹಿಂಗೈತಿ. ಸಾಕು, ನಿನ್ನ ನೋಡೆ ನಂದು ಹಸು ತುಂಬತೈತಿ.
ಆಯ್ತು ಬೇವ, ಅದು ಯಾರ ಅಪ್ಪನ ದೋಸ್ತ ಅಂದೆಲ್ಲ, ಅವ್ರಿಗೆ ಹೋಗಿ ಕೇಳ, ಏನ ಅವ್ರು ಏನು ಉದಾಹರಣೆ ಕೊಡ್ತಾರೆ ನೋಡ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವರು ಭಾಳ ಕಾಸ ಕಾಸ ಅಪ್ಪ ಅವರು, ಏನು ಅವರು ಅತ್ತಾಗಿತ್ತಾಗ ಹೆಣ್ಣದು ನೋಡ್ಯಾರಿರ್ತಾರೆ.
ಹ್ಞೂ ಹ್ಞೂ
ಹೋಗಿ ಕೇಳ ಏನಂತಾರೆ ನೋಡು.
ಆತ, ನಾನು ಅವ್ರಿಗೆ ಮೊನ್ನೆ ಹೇಳಿಟ್ಟೇನೆ, ಇವತ್ತ ಹೋಗಾಕ ಟೈಮ್ ಸಿಗ್ಲಿಲ್ಲ ನನಗೆ, ನಾಳೆ ಹೊಕ್ಕನೆ, ಹೋಗ್ಯಾರ ಕೇಳಿ ಬರ್ತಾನೆ.
ಹಾಂ ಬೇ, ಹೋಗ್ಬಾ ಹೋಗ್ಬಾ.
ಆತಪ್ಪ, ನೋಡುನು ಬೆಳಗ್ರ ಆಗ್ಲಿ, ಒಂದೆರಡು ಬಾಂಡೆ ಅದಾವ, ತಿಕ್ಕಿಕ್ಯಾರ ಊಟ ಮಾಡಿರ ಆತ.
ಆಯ್ತಾಯ್ತು, ನಾನು ಕೈಕಾಲು ಮರಿ ತಕ್ಕೊಂಬರ್ತೇನೆ. ತಮ್ಮ, ಅಣ್ಣ ಶಾಲಿಗೆ ಹೋಗ್ಯಾನಿಲ್ಲ? ನಿಮ್ಮ ಅಣ್ಣ ಶಾಲಿಗೆ ಹೋಗ್ಯಾನಿಲ್ಲ? ಇಲ್ಲ, ಮತ್ತೆ ಇದು ನನ್ನಲ್ಲ ಮೊನ್ನೆ ಊಟ ಉಂತೀನ? ಊಟ ಉಂತಿ? ಬಾ, ಊಟ ಉಣ್ ಬಾ.
ಬಾರಪ್ಪ ಕುಂಡ್ರ.
ಹಾಕೊಡ್ಬಿ, ಹೊಟ್ಟಿ ಭಾಳ ಹಸ್ತೈತಿ, ಹಾಕೊಡ್ರಿ.
ಹಾಕೊಡ್ತೈತಿ.
ಯಾಕೆ ಬಿಸಿಯಾನ ಮಾಡಿಲ್ಲೇನ ಯವ್ವ?
ಬಿಸಿಯದ ಇದು. ಈಗ ಮುಂಜಾನೆ ಆಗಟ್ ಒಲಿ ಹತ್ತಿ ಇದನ್ನ ಮಾಡೀನಿ ನೋಡ್ದ, ತಗೋ ಊಟ ಮಾಡ.
ಯವ್ವ, ಅಪ್ಪ ಬಿಟ್ಟು ಹೋಗಿ ಎಷ್ಟು ವರ್ಷ ಆತ್ ಬಿ ನಮ್ಮನ್ನ?
ಯಾಕಯ್ಯಪ್ಪ?
ಯಾಕು ಇಲ್ಲ ಬಿ, ಅಪ್ಪ ಯಾಕ ಕನಸ್ನೇ ಬಂದಂಗ ಆಗತ್ತಾನ ಅದಕ್ಕಂದೆ.
ಹೌದೇನಪ್ಪ?
ಅಲ್ಲ ಬೇ, ನೀ ಅದಕ್ಕೆ ಕಳತ್ತಿ? ಯವ್ವ, ನೀ ಅಳಬೇಡ ಬಿ. ನಿನ್ನ ಅಳು ನೋಡಿದ್ರೆ ನಂಗೆ ತಡ್ಕೊಳಕ್ ಆಗೋದಿಲ್ಲ. ಏನು ನಾನು ನಿನಗೆ ಹೆಂಗಾದ್ರೂ ಮಾಡ್ಸಾಕ್ತೀನಿ, ನಾನು ನಿನ್ನ ಚಲೋ ತಂಗ ನೋಡ್ಕೋತೀನಿ ಬಿ. ನೀ ಅಳಬೇಡವ್ವ, ನಿನ್ನ ಕೈ ಮುಗಿತೀನಿ, ಅಳಬೇಡ ಬಿ ತಾಯಿ. ನಾ ಒಳ್ಳೆ ನೆನಪು ತೆಗಿದ್ನಿ ಅದನ್ನು.
ಸ್ವಲ್ಪ ನೀರು ಕುಡಿ.
ಯವ್ವ, ನಿಂದ ಬಿ ಊಟ
ಊಟ ಮಾಡೀನಿ ಬಾಬಾ ನಾ ಈಗ.
ಮಾಡಿದಿಲ್ಲ ಕರೆ ಹೇಳ.
ಕರೆನ ಮಾಡೇನಿ ನೋಡಪ್ಪ. ನನಗೂ ಮಾಡಿ ಮಾಡಿ ರಗಡಾಗೈತಿ, ನಮಗೂ ವಯಸ್ಸು ಆಗ್ತಾ ಬಂತ, ಇನ್ ಎಷ್ಟಂತ ಮಾಡ್ಲಿ ನಾನು? ಅದಕ್ಕ ನನಗ ಒಬ್ರು ಅನ್ನಾರು ಪರಿಚಯ ಅದಾರ, ಅವ್ರಿಗೆ ಹೇಳಿ ನಿನಗ ಹೆಣ್ಣು ಹುಡ್ಕಾಕ ಹಚ್ತಾನ ನಾನು. ಯಪ್ಪ, ನನ್ನ ಚಲೋ ತಂಗ ನೋಡ್ಕೊಂಡಿ, ನನ್ನ ಸುಖದಿಂದನ ಇಟ್ಟಿ, ನಾ ಏನ್ ಕೇಳಿರಿ ಇಲ್ಲ ಅಂದಿ, ನೀ ತಂದು ಕೊಟ್ಟಿ. ಆದ್ರ ನಾಳೆ ಬಂದಾಕಿ ಸೊಸಿ ಚಲೋ ತಂಗ ನೋಡ್ಕೋಬೇಕಲ್ಲ ಯಪ್ಪ ನನ್ನ.
ಯವ್ವ, ನೀ ಯಾ ಹುಡುಗಿ ತೋರಿಸ್ತೀನಿ ನೋಡ, ಆ ಹುಡುಗಿಗೆ ನಾ ಕಣ್ಣು ಮುಚ್ಚಿ ತಾಳಿ ಕಟ್ತೀನಿ. ಆ ಹುಡುಗಿ ನಿನಗೆ ಚಲೋ ತಂಗ ನೋಡ್ಕೋಲಿ ಬಿಡ್ಲಿ, ನಿನ್ನ ಪಾಲಿಗೆ ನಿನ್ನ ಮಗ ಅದ, ನಿನಗೆ ರಾಣಿ ಹಂಗೆ ನೋಡ್ಕೋತೀನಿ ಬಿ. ನನ್ನ ಸ್ವಲ್ಪ ಪರಿಸ್ಥಿತಿ ಕೆಟ್ಟೈತಿ ಈಗ. ಏನು ನಾ ಒಂದಿನಾರು ಒಂದಿನ ಮ್ಯಾಗ ಬಂದೇ ಬರ್ತೀನಿ ಯವ್ವ.
ಆದ್ರ ನಿನ್ನಂಗ ಸೊಸಿ ನೋಡ್ಕೋಬೇಕಲ್ಲಪ್ಪ, ಅದಕ್ಕೆ ಹೇಳುದು.
ಆಯ್ತು ಬೇವ, ದೇವ್ರು ಹೆಂಗೆ ಹಚ್ತಾನಲ್ಲ ಹಚ್ಚುವಲ್ಲ ಯಾಕೆ? ನಮ್ಮ ನಸೀಬ್ನಾಗಿದ್ರೆ ಸಿಕ್ಕ ಸಿಗ್ತಾಳಾಕಿ.
ಹ್ಞೂ
ಮತ್ತೆ ನಾನು ಇದೊಂದಿಟ್ಟು ಊಟ ಉಂಡ ಕೆಲ್ಸಕ್ಕೆ ಹೋಗ್ತೇನವ, ನಂಗೂ ಲೇಟ್ ಆಗತೈತಿ.
ಹ್ಞೂ ಉಂಡ್ಕಾರ ಕೆಲ್ಸಕ್ಕೆ ಹೋಗ್ಬಾಬಾ.
ನಾ ಹೋಗಿ ಬರ್ಲ ಬೇ?
ಹಾಂ, ಹೋಗಿ ಬಾಪ, ಲಗುನ ಒಂದ್ ತುಟ್ಲೆ ಬಾ ಮತ್ತೆ.
ಆಯ್ತು ಆಯ್ತು ಬೇ.
ಹ್ಞೂ ಬಾರಪ್ಪ ವೀರೇಶ, ಹೋಗಿ ಬರೋಣ. ಯಾಕಂದ್ರ ಇವತ್ತಾಟ ಪುರ್ಸೊತ್ತಾಗೈತಿ, ಹೋಗಿ ಬಂದ ಬಿಡುನು. ನೀ ಕೆಲ್ಸಕ್ಕೆ ಹೋಕ್ಕೇನ?
ಹಾಂ, ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ, ನೀ ಕೆಲ್ಸಕ್ಕೆ ಹೋಗು, ನಾನು ಆಟ ಅನ್ನಾರ ಕಡೆ ಹೋಗಿ ಬರ್ತಾನೆ.
ಹೋಗಿ ಬರ್ತೀರಿ ಬೇ?
ಹಾಂ, ಹೋಗಿ ಅಟ್ ಹೇಳಿ ಬಂದು ಬಿಡ್ತಾನೆ. ಈಗ ಹೇಳಿ ಇಟ್ಟಿದ್ದೈತಿ, ಅಟ ಮುನ್ನಟ್ ಹೋಗಿ ಹೇಳಿ ಬರ್ತಾನೆ.
ಆಯ್ತು. ಹ್ಞೂ, ಸರಿ, ಆಯ್ತು ಆಯ್ತು.
ಹಾಂ. ಹ್ಞೂ, ಯಾರದಾರ ಏನ ಅನ್ನಾರ? ಸಿದ್ದಪ್ಪ ಅನ್ನಾರ,
ಯಾರವ? ಬರ್ರಿ, ಒಳಗೆ ಬರಲ್ಲ ಯಾರ? ಬಾರವ.
ನಾನ ನೀಲಾವ್ ಬಂದೀನ್ರಿ.
ಬಾರವ, ಒಳಗೆ ಬಾನ. ಅಲ್ಲ, ಹೊರಗೆ ನಿಂತು ಹೋದ್ರತ್ತೀವಿ ಅವ.
ಹಾಂ, ಅದಕ್ಕೆ ಹಂಗಾರ ಅದಾರ ಇಲ್ಲ ಅಂತ ಹೇಳ್ಕ್ಯಾರ ಬೇಡ.
ಬಾ ಬಾ, ಒಳಗೆ ಬಾ. ಇಲ್ಲ, ಅದನ್ನ ಬಾ, ಕೊಂಡ್ರಿ ಕೊಂಡ್ರಿ ಕೊಂಡ್ರಿ.
ಹ್ಞೂ,
ಏನವ ಮತ್ತೆ ಏನ್ ಬಗ್ಗೆ ಬಂದ ಕಡೆ?
ಏ ನೋಡ್ರಿ, ಮತ್ತ ಮೊನ್ನೆ ಹೇಳಿ ಇಟ್ಟಿನ್ರಿ ನಿಮ್ಗೆ.
ಹಾಂ.
ಅದಕ್ಕೆ ಹಂಗಾರ ಹುಡುಗ ಹಂಗಾರ ಹೋಗೇ ಬಾರ್ವ ಅನ್ನಾರ ಅಂತೆಲ್ಲ ಅಂತಂದ, ಅದಕ್ಕೆ ಬಂದಿರ್ ನಾನು.
ಹ್ಞೂ. ಅಂತೂ ಸೊಸೆಕಾಯಿ ಬಿಸಿ ರೊಟ್ಟಿ ತೆಲಾಕ್ ತಯಾರದವ ಅಂತ.
ಮತ್ತು ತಿನ್ನುನ್ರಿ, ನಾವು ಏನು ಮಾಡಿದ್ರಿ, ಅದೊಂದು ಗಂಡು ಮಗ ಜೀವನ ಅಂತ ಹೇಳ್ಕ್ಯಾರ ಬದುಕಿಸೇವಿ, ಜೋಪಾನ ಮಾಡೇನ್ರಿ.
ಇರಲಿ ಇರಲಿ. ಹಾಂ, ಇರಲಿ.
ಮತ್ತು ಅದೊಂದು ಮಾಡಿ ಬಿಡುನ್ರಿ.
ನಾನು ಆ ಕಡೆ ಈ ಕಡೆ ತಿರ್ಗಾಡ್ತಾನೆ, ಮತ್ತು ಭಾಳ ಹಣ್ಣುಗಂಡು ಮಾಡಿಸೀನಿ, ಎಲ್ಲ ಚಲೋನು ಮಾಡಿಸೀನಿ.
ಹ್ಞೂ ರೀ. ಹ್ಞೂ ಹ್ಞೂ
ನಿನ್ನ ಮಗಗೆ ನೋಡಿದೇನೆ ದೊಡ್ಡ ಬಿರಿ ಇಲ್ಲ, ಯಾಕಂದ್ರೆ ನಿನ್ನ ಗಂಡ ನಾನು ಭಾಳ ಅಗ್ದಿ ಒಂದೇ ತಾಟಿನಾಗ ಊಟ ಮಾಡಿದಾರ ನಾವು ತಿಳ್ಕೊಲ್ಲ.
ಹ್ಞೂ ಹ್ಞೂ
ಮತ್ತು ನಿನ್ನ ಮಗ ಆದ್ರ ಒಟ್ಟ, ನನ್ನ ಮಗ ಆದ್ರ ಒಟ್ಟ ಒಳ್ಳೆ ನೋಡ್ತನು, ನಿನ್ನ ಮನೆತನಕ್ಕೆ ಹೊಂದೋಂಗೆ ಕನ್ಯಾ ನೋಡ್ತನು, ನಿಮ್ಗೆ ಹೊಂದ್ಕೊಂಡು ಹೋಗಂಗೆ ನಿಮ್ಮನ್ನು ಅನುತನು ಕೇಳ್ಕೊಂಡು ಹೋಗಂಗೆ ಕನ್ಯಾ ನೋಡಿ ನಾನು ನಿಮಗೆ ಅದನ್ನು ಸುದ್ದಿ ಮಾಡ್ತಾನೆ.
ಹ್ಞೂ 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 ಹ್ಞೂ
ಏನು ತಲೆ ಕೆಡಿಸಬೇಡ, ನೀನು ಬಂದದ್ದು ಚಲೋ ಆತು, ಅದನ್ನು ಮುಂದಿನ ಜವಾಬ್ದಾರಿ ನಾ ಮಾಡ್ತಾನು.
ಹ್ಞೂ ಹ್ಞೂ
ಹೌದನಾಗ ನಿನ್ನ ಕನ್ಯಾ ತೋರಿಸ್ತಾನೆ.
ಅಷ್ಟ ಮಾಡಿ ಪುಣ್ಯ, ಅದ ಒಂದು ಪುಣ್ಯ ಯಪ್ಪ ಈಗ.
ಆತಲ್ವ ನಿಲವ? ಇದಕ್ಕೇನೈತಿ ಇದಕ್ಕೆ? ಹಾಂ, ಅಲ್ಲ, ನಾನು ನಿನ್ನ ಗಂಡ ಕೂಡಿ ಎಂದೂ ಆಗಲಿಲ್ಲ ಯಾವಾಗೂ.
ಆಪ ಅಣ್ಣ. ಹ್ಞೂ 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 ಏನು ಮಾಡೋಕ್ಕಾಗೋದಿಲ್ಲ.
ಇವರು ಕೂಡ ಇರೋವ್ರ ಏನವ ಹಂಗಾಗಿ ಹೋದ, ಮತ್ತು ಅದಕ್ಕೇನು ಮಾಡೋದೈತನ್ನ? ಅದಕ್ಕೆ ಇಲ್ಲಿ ಹೋಗೋದು ಹೋಗಲಿ, ಮಗ ನೀವು ಕೂಡಿ ಇಬ್ರು ಕೂಡಿ ಚೆನ್ನಾಗಿ ಬಾಳೆ ಮಾಡ್ಕೊಂಡು ಹೊಂಟರಿ.
ಹ್ಞೂ
ನಾ ಏನು ಮಾಡ್ತಾನೋ, ನೀ ಏನು ಹೇಳಿದಿಲ್ಲ, ಚಲೋ ಕನ್ಯಾ ತೆಗೆದು ನಿಮ್ಮ ಮನೆಗೆ ಹೊಂದಂತ ಅದ ನೋಡಿ, ನಾ ಮದುವೆ ಮಾಡೋದು ನನಗೆ ಬಿಡು.
ಹ್ಞೂ ಹ್ಞೂ ಹ್ಞೂ
ಹಾಂ,
ಅಷ್ಟು ಮಾಡಿ ಪುಣ್ಯ ಕಟ್ಕೋಪ ಎನ್ನ. ಹ್ಞೂ ಹ್ಞೂ ಹ್ಞೂ
ಯಾಕವ್ವ ಇದ್ರೊಳಗೆ ಯಾಕೆ ಕೈ ಮುಗಿತಿ? ಪುಣ್ಯ ಕಟ್ಕೊಡ್ತಿದ್ರೊಳಗೆ ಏನೈತಿ? ನಾನು ಮಾಡೋ ಕೆಲಸ ಮಾಡ್ತಾನೆ, ಚಲೋ ಆದ್ರೆ ನೀನು ಚಟಕತೆ, ನೀನು ನಿಮಗೆ ಚಲೋ ಮಾಡ್ರೆ ನನ್ನ ಮಗಳಿಗೆ ಮತ್ತೊಬ್ರು ಚಲೋ ಮಾಡೋರು ಇರ್ತಾರೋ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಾ ಮಾಡ್ತಾನೆ, ನೀ ಏನು ಕೈ ಮುಗಿಬೇಡ, ಏನು ಹಳಾಳಿ ಮಾಡ್ಕೋಬೇಡ.
ಹ್ಞೂ ಹ್ಞೂ
ನಿನಗೆ ನಾ ಒಳ್ಳೆಯ ಒಂದು ಕನ್ಯಾ ತೆಗೆದ ನಾನಾ ಮುಂದೆ ನಿಂತು ಅಜ್ಜಿ ಕಡೆ ಉಗಿದು ಕಳಿಸ್ತೇನೆ.
ಹ್ಞೂ ಅಷ್ಟ ಮಾಡೇನ, ಅಷ್ಟ ಮಾಡೇನ.
ಆತಲ್ವಾ? ಹಾಂ, ಏನು ಮಾಡತ್ತೊಳಗೆ ಅವ್ನು ಚಾ ತೊಗೊಂಬಾಟ.
ಸರ, ನಾ ಚಾ ಕುಡಿದು ಬಿಟ್ಟ 2 ವರ್ಷ ಆಗಿ ಹೋತ್ರಿ. ನಾ ಚಾ ಕುಡಿದಿಲ್ಲ, ಚಾ ಕುಡಿದ್ಕಿಂತ ಹೆಚ್ಚೈತಿ.
ಹ್ಞೂ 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 ಹ್ಞೂ
ಯಾಕಂದ್ರ ಇದೊಂದು ಕೆಲಸ ಆತಂದ್ರ ಅದೊಂದು ಜವಾಬ್ದಾರಿ ಕಳ್ಕೊಬೇಕ್ರಿ ನಾ ಇಷ್ಟ.
ಇಲ್ಲ ಬರೋಬರಿ, ನಿಂದೇನು ತಪ್ಪಲ್ಲ.
ಹ್ಞೂ ರೀ, ನಾ ಹೋಗಿ ಬರ್ತೇನ್ರಿ ಅಣ್ಣ.
ಬರ್ತೀವ ಮತ್ತೆ?
ಹಾ, ಹೋಗಿ ಬರ್ತೇನೆ ತಗೋರಿ.
ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಹಾ, ಈಗ ಹಂಗಾರ ಸಂಜೆ.
ಇಲ್ಲ, ನಾ ಸಂಜೆ ಮುಂದೆ ನಿನಗ ಫೋನ್ ಮಾಡಿ ತಿಳಿಸ್ತಾನ.
ಹ್ಞೂ ರೀ. ಹ್ಞೂ, ಅಷ್ಟ ಮಾಡ್ರಿ.
ಹಾಂ, ತಿಳಿಸ್ತಾನ.
ನಾ ಹೋಗಿ ಬರ್ತೇನೆ ತಗೋರಿ.
ಬೇಕಾದ್ರೆ ಬಂದಾರ ಹೋಗ್ಕನ ಹೋಗೋಣ.
ಹಾ ಹಾ ಹಾ, ಅಷ್ಟ ಮಾಡ್ರಿ ಅನ್ನಾರ.
ಹಾಂ ಬಾ, ಸಮಾಧಾನ ಹೋಗುವನಿಲ್ವ?
ಹಾ, ಹಗರ್ಕ ಹೋಗ್ತೇನೆ, ಹೋಗಿ ಬರ್ತೇನೆ.
ಹಾಂ ಹಾಂ, ಹೋಗಿ ಬರುವ.
ಹ್ಞೂ
ನಮಸ್ಕಾರಪ್ಪ, ನಮಸ್ಕಾರ ರೀ. ಇಲ್ಲ, ನಾವು ನೋಡೇನ್ರಲ್ಲ, ನೀನು ಕಣ್ಣ ನೋಡೀನಿ, ಹುಡುಗಿನ ಚಲೋ ಐತಿ, ಮತ್ತೆ ತಾನೇನು ಕಲ್ತೈತಿ, ಮತ್ತೆ ಹಿಂದಟ್ಟ ತೋರ್ತಾರ ಕೊಡಂಗ ಅದಾರ ಅವ್ರ. ಅದಕ್ಕಾಗಿ ನಿಮಗೆ ಅದನ್ನ ಬರೋಬ್ಬರಿ ಹಾಕತ್ತಿ ಅನ್ಸೈತಿ ನನಗೆ. ಎಟ್ಟು ಇಂಥ ಎಟ್ಟು ಮಾಡಿಸೇನ್ರಿ, ಇದು ಒಂದ ಏನಿದೆ ನಿಮ್ದೊಂದು ಮಾಡಿಸೋದೇನು ದೊಡ್ಡ ಬಿರಿಯಾನಿ ನನಗೆ ಕಂಡಾಪಟ್ಟಿ ಮಾಡಿಸೀನಿ. ಎಲ್ಲಾ ಚಲೋಣ ಅದಾರ, ನಾ ಏನು ಕೈ ಹಾಕ್ತಾನಲ್ಲ ಅವೆಲ್ಲ ಚಲೋನ. ಹೊಡೆ ತೆರಿ ಕೆಡಿಸಬೇಡ್ರಿ. ಈಗ ಒಬ್ರು ಮನೆಗೆ ಹೊಂಟನಿ, ಅವ್ರದ್ದು ಒಂದು ಫಿಕ್ಸ್ ಮಾಡ್ಕೊಂಡ ಬರ್ತಾನೆ. ಅದಕ್ಕಾಗಿ ನಿಮಗೆ ಸಂಜೆ ಬಂದು ಮತ್ತೆ ಭೇಟಿ ಹಾಕೋನು. ಅದಕ್ಕಾಗಿ ಆಮೇಲೆ ಫೋನ್ ಹಚ್ತೇನೆ ರೀ. ಇಲ್ರ? ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ.
ಮತ್ತ ಈಗ ಅವ್ರು ಬರ್ತಾನಂದಾರ, ಬಂದ್ರ ಮತ್ ಹೋಗಾಕ್ ಬೇಕ, ಹುಡುಗಿ ನೋಡಾಕ್ ಬೇಕ. ಮತ್ ಪಗಾರ ಆಗುದಿಲ್ಲ ಅಂತ ಮೊದಲ ಹೇಳಾಕತ್ತೀನಿ ನೀನ. ಒಂದಿಟ್ ನಿನ್ ದೋಸ್ತರ ಕಡೆ ಇಸುಗೋ ಹೋಗಿ ಬರುನಂತ.
ನೋಡ್ದು ತಗೋ, ಎಲ್ಲಾರು ಅಡ್ಜಸ್ಟ್ ಆದ್ರೆ ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ.
ಹಾ, ಮತ್ ಈಗ ಮಾಡಬೇಕ ಅಡ್ಜಸ್ಟ್. ನಮ್ದು ಹಂಗ ಇರುದ ಇದ. ಹಾ,
ಅನ್ನಾರ್ನವ್ರ
ಅದು ನಿಮ್ಗೆ ಅದು ನಾನು ಆಮೇಲೆ ಹಚ್ತೇನೆ ತಗೋರಿ, ಮತ್ತೆ ಮತ್ತೆ ಮಾತಾಡ್ತೇನೆ ರೀ. ಹಾಂ ರೀ. ನಿಲವ
ಬರ್ರಿ ಅಣ್ಣ,
ಬನ್ನಿವ, ಏನ್ ನಡ್ಸೀರಿ?
ಬರ್ರಿ ಅಣ್ಣಾರ, ಬರ್ರಿ ಕುಂಡ್ರಿ, ಬರ್ರಿ.
ಬನ್ನಿ. ಹಾ ಬನ್ನಿ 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 ಬನ್ನಿ.
ಹ್ಮ್, ಕುಂಡ್ರಿ.
ಒಂದ್ಸರಿ ಗುರುದೇವ, ಏನುವ ಆರಾಮೈತಿ
ಆರಾಮದೇವ್ರಿ.
ಏನಪ್ಪ?
ಅದ ನಿಮ್ದ ಸುದ್ದಿ ಮಾತಾಡ್ಕೊಂತ ಕುಂತಿದ್ದೀವ್ರಿ.
ಹಾ ಹಿಂಗ,
ಸಂಜೆ ಕೆಟ್ಟತ್ತಿದ್ರು ಬರ್ತಾನ ಅಂದಾರ ಅನ್ನಾರು, ಬಂದ್ ಏನಿದ್ರು ಹೇಳತನ ಅಂದಾರು.
ಹಾ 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 ಹಾ, ಹೌದಾ?
ಅದಕ್ಕೆ ನಿಮ್ದ ಸುದ್ದಿ ಮಾತಾಡ್ಕೊಂತ ಕುಂತಿದ್ದೀವ್ರಿ.
ಇಲ್ಲ, ಚಲೋ ಚಲೋ ಆಯ್ತು. ಏನಪ್ಪ ಡ್ಯೂಟಿ
ಹಾ, ಈಗ ಮುಗಿಸಿ ಬಂದ್ ಕುಂತಿದ್ದೆ, ನೀವು ಬಂದ್ರಿ ನೋಡಿ.
ಎಲ್ಲ ಪಾಲ್ ನಡದೈತಿ?
ಹಾ, ಚಲೋ ನೋಡ್ರಿ.
ಹಾ ಹಾ ಹಾ. ಒಳ್ಳೆ ಚಲೋ ಕನ್ಯೆ ಐತಿ, ಒಳ್ಳೆ ಸಂಸ್ಕೃತ ಐತಿ, ಎಲ್ಲ ನಿಮ್ಮ ಬರ್ತಾನ ಸ್ಥಿತಿಗೆ ಹೊಂದ್ಕೊಂಡು ಹೋಗಂಗೈತಿ. ಅದಕ್ಕೆ ನಿಮ್ಮವ್ವ ಭಾಳ ನನ್ನ ಪಾಪ ಕೈ ಮುಗಿದು ಕೇಳ್ಕೊತು, ನಿಮ್ಮಪ್ಪ ನಾವೆಲ್ಲ ಅಗ್ದಿ ಒಂದ್ ಎಂದೂ ಅಗಲಾರದಂತ ಮನುಷ್ಯರು. ನಾವು ಒಂದ ತಟ್ಟೆ ಊಟ ಮಾಡಿದ್ರು ಹುಡುಗ, ನಾವು ಇಬ್ರು ಕುಡಿಸಿ ಅವೇನೋ ಹಂಗಾಗಿ ಹೋದ, ಮತ್ತೆ ಅದಕ್ಕೆ ಏನ್ ಮಾಡೋತಿ, ಅವನ ಹಣೆ ಬಾರ ಅಂತ ತಿಳ್ಕೊಂಡನ್ಯ.
ಹಾ,
ಆದ್ರೂ ನೀನುಪ ನಿಮ್ಮ ಅಪ್ಪನಂಗನ ಬಂದಿ ಊರಾಗ ಹೆಸರು ಚಲೋ ಐತಿ, ದಂಡಿಗೆ ಬಂದು ನಿಮ್ಮ ಅಪ್ಪ ಸುಮಾರು ಮಾಡಿದ ಅಷ್ಟೇ, ಅದ ತಪ್ಪ. ಏನ್ ಹಂಗ ಮಾಡ್ಲಕ್ ಹೋಗ್ಬೇಡ.
ಇಲ್ಲ,
ನಿಮ್ಮ ಅವನ್ ಜಾಕ್ ಮಾಡ್ಕೊಂಡ ಒಳ್ಳೆ ಒಂದು ಕನ್ಯಾ ತೆಗ್ದನಿ, ಮದುವೆನೂ ನಿಂತು ನಾನು ಮಾಡಿಸ್ತೇನೆ, ತಿರುಗಿ ಕೆಲಸ ಮಾಡ.
ಆಯ್ತು
ಮತ್ತ ನಿಮ್ಗೆ ಏನೇನು ಚೂರ್ತಾರ ಕಣಿ ಬಿತ್ತರು ಕೇಳಿ, ಮತ್ತೆ ನಾನು ವ್ಯವಸ್ಥೆ ಮಾಡ್ತಾನ, ಅದಕ್ಕೂ ತಯಾರದಾನಿ.
ಆಯ್ತು
ಏನಪ್ಪ ಒಟ್ಟು ನನ್ನ ಒಟ್ಟಿನಲ್ಲಿ ನಿಮ್ಮ ಸಂಸಾರ ಒಳ್ಳೆ ರೀತಿಯಿಂದ ಮೆಟ್ಟಿಗೆ ಹತ್ತಬೇಕಂತ ನನ್ನ ಆಸೆ ಐತಿ.
ಆಯ್ತು.
ಹಾ, ಅದನ್ನೇನೈತಿ ನಾ ಮಾಡಿಸ್ತೇನೆ ಅದನ್ನ.
ಚಾ ಮಾಡ್ಕೊಂಬರ್ತಾನೆ ಅಂದ್ರ.
ಆತನು ಚಾಯನ್ ಬೇಡ ಬ್ಯಾಡ ನಿಲ್ಲವ, ಯಾಕಂದ್ರ ಭಾಳ ಹಗಲ ಅಂದ್ಕೊಳ್ಳಿ ಪಿತ್ತ ಹಗಲೈತವ.
ಚಾ ಮಾಡ್ಕೊ.
ಹ್ಮ್ ಹ್ಮ್
ನಾನು 108 ಕನ್ಯಾ ಕೊಡ್ಸವ, ಮತ್ ಮನಿಗೆ ಹೋದ್ರೆ ನನಗೆ ಎಲ್ಲರೂ ಚಾನ್ ಕೊಡೋರು ನನಗೆ.
ಏ, ಚಾ ಎಲ್ಲಾ ಕಡೆ ಕುಡಿಯೋರು ಬಿಡ್ರಿ.
ಹ್ಮ್ ಹ್ಮ್
ಮತ್ ಬೇಡ, ಒಂದ್ ದಗದ ಮಾಡ, ನಿಮ್ಮ ಅಕ್ಕಿ ಕಾಳು ಒಗಸ್ತನ, ಮನ್ಯಾಗ ಬಂದ್ ಫಸ್ಟ್ ಕ್ಲಾಸ್ ಊಟ ಮಾಡಕ್.
ಹ್ಮ್ ಹ್ಮ್
ಏ, ಅದಕ್ಕೇನ್ರಿ.
ಅಷ್ಟ ಮಾಡಂತೆ ಇನ್ನ.
ಆಯ್ತು ಏನ್ ಅಡಿಗೆ ಮಾಡಿಸ್ತಿ ಹೇಳಪ್ಪ?
ಏ, ನೀವ್ ಏನ್ ಬೇಡ್ತೀರ ಅದೇ ಮಾಡಿಸ್ತೀರಿ.
ಹಾ, ಮಾಡ್ಸಕ್ಕೆ ಹುಜ್ಜಿ, ನಾವು ಹುಜ್ಜಿ ಮಾಡುವ ಆ ಪ್ರೀತಿ ಹುಡುಗನ ಹುಜ್ಜಿನ ಮಾಡ್ಸಕ್ಕೆ.
ನಿಮ್ಕಿಂತ ಹೆಚ್ಚಿಂದ.
ಹಾ, ಫಸ್ಟ್ ಕ್ಲಾಸ್. ಮೊದಲು ನಿಮ್ಮದು ಮೇಟಿ ಹತ್ಲಿ.
ಏನ್
ಅಷ್ಟ ಮಾಡ.
ಆತಲ್ವಾ?
ಫೋನ್ ಹಚ್ಚಿದ್ರಿ ಅವ್ರು?
ಹಾ, ಯಾರು?
ನೀವು ಫೋನ್ ಹಚ್ಚಿದ್ರಿ?
ಫೋನ್ ಹಚ್ಚಕ್ ಬೇಡ, ಹೋಗಿ ಮನೆಗೆ ಹೋಗಿ ಬೇಟೆಗೆ ಬಂದಾನೆ, ಹುಡುಗಿ ಮನೆಗೆ ಹೋಗಿ ಬೇಟೆಗೆ ಬಂದಾನೆ.
ಭೇಟಿ ಆಗಿ ಬಂದಿರಿ. ಹಂಗಾರ ನಾ ಏನ್ ನಾಳೆ ಡ್ಯೂಟಿಗೆ ಹೋಗೋದು ಬ್ಯಾಡ್ರಿ.
ನೀ ನಾಳೆ ಡ್ಯೂಟಿಗೆ ಹೋಗ್ಬೇಡ, ತಮ್ಮ ಹೋಗಿ ಬರ್ಲ ಅಂತ.
ಹಾಂ ಹಾಂ ಸರಿ.
ಹಾ, ಹೋಗಿ ಬರ್ತಾನು.
ಹಾಂ ಸರಿ.
ಏನು ನಾಳೆ ಲಘು ಮಾಡಿ ಹೋಗೋನು.
ಆಯ್ತು ರೀ, ಹುಷಾರು.
ಹೋಗಿ ಹಾ ಹೋಗಿ ನೋಡ್ಕೊಂಡು ಅದನ್ನ ಸುದ್ ಮಾಡ್ಕೊಂಡ್ ಬರೋಣ ಅದನ್ನ.
ಹಾಂ ಸರಿ, ಆಯ್ತು ಆಯ್ತು.
ಏನ್ ಹೇಳ್ತಾನ? ಹಾ.
ಮೊಬೈಲ್.
ಹೇಳಪ್ಪ.
ಮತ್ತೆ ಕಾಕಾರ ನೋಡಿದ್ರಿ ಹಿಂಗೆ ಹೇಳಿದ್ರೆ ನಾಳೆ ಹೋಗೋಣ ಅಂತ ಅನ್ನತ್ತಾರ.
ಹ್ಮ್
ರೊಕ್ಕ ಒಂದಿಲ್ಲ, ನಾ ಹೋಗಿ ಕೇಳ್ಯಾರ ನಮ್ಮ ದೋಸ್ತರ ಕಡೆ ಅದು ಇದ್ರ ಒಬ್ಬ ಕೊಡ್ತೇನೆ ನಾನು.
ಹ್ಮ್ ಅಷ್ಟ ಮಾಡ್ಬೇಕ್ ಮತ್ ಈಗ ಅವ್ರ ರೊಕ್ಕ ಇಸ್ಕೊಂಡಾಗ ಆಕತ್ ಕೆಲಸ, ಇಲ್ಲ ಅಂದ್ರ ಆಗೋದಿಲ್ಲ.
ಹೋಗಿ ಕೇಳಾರ ಇಸ್ಕೊಂಬರ್ಲೇನ? ಸರಿ ತಗೋ, ನಾ ಹೋಗಿ ಇಸ್ಕೊಂಬರ್ತೇನಂತೆ.
ಹ್ಮ್
ನೀನ ಮನ್ಯಾಗ ಏನೈತಿ ನೋಡ, ಅದೊಂದಿಟ್ಟು ಮಾಡ.
ಹ್ಮ್
ಏನ ತಿಂದು ಇವತ್ತು ನೆಟ್ಟಗರ ಮುಕ್ಕೋನು.
ಹ್ಮ್ ಹ್ಮ್ ಆತ್ ತಗೋ, ಅಟ್ ಇಸ್ಕೊಂಡ್ ವ್ಯವಸ್ಥೆ ಮಾಡ್ಕೋ.
ಹಲೋ, ಎಲ್ಲೆಲ್ಲ ಸುಳ್ಯ, ಜಲ್ದಿ ಬರಲ್ಲಿಪ್ಪ. ಎಲ್ಲದ ಹೇಳಿ, ನಾನಾರು ಬರ್ತೇನೆ. ಗಾಡಿ ತಂದಿ ಇಲ್ಲ? ಸರಿ ತಗೋ, ನಾ ಬಂದೆ ಅಲ್ಲಿ ಬಂದು. ಹೇಳಿ ಎಷ್ಟೊತ್ತಾದ್ರಿ, ಯಾವಾಗ ಬರತ್ತೀರಿ ನೀವು? ಅಲ್ಲಿ ಸುಮ್ಮನೆ ರೊಕ್ಕ ಮಾಡಿ ಮಕ್ಕಳಲ್ಲಪ್ಪ ನೀವು. ಪೆಟ್ರೋಲ್ ಹಾಕ್ಸಿರಿ ಇಲ್ಲಿ?
ಹಾಕ್ಸತ್ತ ಹಾಕ್ಸ, 500 ಹಾಕ್ಸ.
500 ಹಾಕ್ಸಿ. ಅಂಗಿ ಪಂಗಿ ಎಲ್ಲ ಇದ್ರಾಗ ಒಕ್ಕೊಟ್ಟು ಹೊಂಟಾರ.
ಬಂದ್ಯಾ? ಏನಪ್ಪಾ ಗಾಡಿನ ತಯಾರು ಮಾಡ್ಕೊಂಡ್ ಬಂದ ಬಿಟ್ಟೆ?
ಮತ್ ದೋಸ್ತರು ಎಂತಾರ ಅದಾರ ಅವ್ರು.
ರೊಕ್ಕ ಇಸ್ಕೊಂಡ್ರಲ್ಲ?
ರೊಕ್ಕ ಅವ್ರ ಯಾಕೆ ಇಸ್ಕೊತಾರ ಬೇ?
ಅಲ್ಲೋ, ರೊಕ್ಕ ಇಸ್ಕೊಂಡ್ರಲ್ಲ ಅದೇ.
ನಾ ಇಸ್ಕೊಂಬಂದೇನು.
ಹ್ಮ್
ಹತ್ತ.
ಸರಿ, ಹೋಗೇ ಬರೋಣ ಮತ್ತೆ.
ಹತ್ತ ಬರ್ತೈತಿಲ್ಲ.
ಅವ್ರ ಅನ್ನಾರ ಅಲ್ಲಿ ಬಂದ್ ನಿಂದಿರ್ತಾರ ಅಂದಾರ.
ನಿಂತಾರ ಬಾ, ಫೋನ್ ಹಚ್ಚಿದ್ರ.
ಹ್ಮ್
ಬಿಳ.
ಹಗರ್ಕಪ್ಪ, ಹಗರ್ಕ ಬೇಡ.
ಎಲ್ಲೇ ನಿಂತಾರ ನೋಡಿ ಇವ್ರು.
ಇಲ್ಲೇ ಬಂದಿರಿ ಅನ್ನಾರ?
ಬಂದ್ರಿ
ಹ್ಞೂ ರೀ.
ಹೆಂಗ ಹೋಗುದ್ರಿ ಈಗ?
ನಡ್ರಿ, ನಾ ಕರ್ಕೊಂಡು ಹೋಗೋಣ.
ಹ್ಮ್ ನಡ್ರಿ ಹಂಗಾರ.
ನಡ್ರಿ ಮುಂದೆ.
ನಡ್ರಿ, ಕರ್ಕೊಂಡು ಹೋಗೋಣ.
ಹ್ಮ್
ಇಲ್ಲೇ ಗಾಡಿ ಹತ್ರಿ.
ಹಾಂ
ಇಲ್ಲೇ ಮನೆ ಐತಿ ನೋಡ್ರಿ, 4 ಕೆಜಿ ಐತಿ ನೋಡ್ಕೊ ತಗೊಂಡು.
ಇಲ್ಲ ಐತ್ರಿ.
ಹಾ, ಇಲ್ಲೇ ಮುಂದೆ ಐತಿ. ಬರ್ರಿ ಬರ್ರಿ ನಿಲ್ಲು.
ಇದ ಮನಿ ಬರ್ರಿ.
ಹೌದ್ರಿ?
ಬರ್ರಿವ, ಬರ್ರಿ ಬರ್ರಿ ಬರ್ರಿ.
ನಡ್ರಿ ಹಂಗಾರ.
ಹಂಗಪ್ಪ
ಏ ಬರ್ರಿ ಸಿದ್ದಪ್ಪರ, ಬರ್ರಿ ಒಳಗೆ ಬರ್ರಿ.
ಬಾಬಾ.
ಆರಾಮಿದಿರಲ್ಲ?
ಆರಾಮೈತಿ, ನೀ ಆರಾಮಿದ್ದಲ್ಲ?
ಆರಾಮ್ ನೋಡ್ರಿ.
ಹಾಂ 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 ಹಾಂ.
ಕಾಲ್ ತಕ್ಕೋರಿ, ನೀರೈತಿ.
ಮತ್ತೇನೈತಿ?
ಏ ಎಲ್ಲ ಹೇಳ್ಬೇಕು ನೋಡ್ರಿ ನೀವು.
ಹಾಂ, ಆರಾಮೈತಿ ಆರಾಮೈತಿ.
ಆರಾಮಿದಿರಲ್ಲ ಒಟ್ಟ? ಬರ್ರಿ ಸಿದ್ದಪ್ಪ, ಕುಂದ್ರ ಬರ್ರಿ, ಬರ್ರಿ ಕುಂದ್ರ ಬರ್ರಿ.
ಹಾಂ ಹಾಂ, ಬಂದಿವಿ ಬಂದಿವು ಬಂದಿವ. ಅಪ್ಪ, ಮತ್ತೇನೆಲ್ಲ ಆರಾಮೈತಿ?
ಏ ಆರಾಮ್ ನೋಡ್ರಿ, ನೀವು ಆರಾಮದಿರಲ್ಲ?
ಹ್ಞೂ, ಎಲ್ಲ ಆರಾಮೈತಿನಪ್ಪ. ಏನು ನಡೆಸಿರಿ?
ಏನ್ ಹಂಗ ನಡ್ಸೋದು ಏನ ಇರ್ತತಲ್ರಿ.
ಹಾಂ, ಒಟ್ಟೆಲ್ಲ ದೇವ್ರ ಆನಂದ ಇಟ್ಟನಲ್ಲ.
ಏ ಆರಾಮ್ ಇಟ್ಟ, ನೀವು ಆರಾಮದಿಲ್ಲ ಒಟ್ಟ?
ಹಾಂ, ನಾ ಆರಾಮೈತಪ್ಪ. ಅರೇ ಆರಾಮೈತಿ. ನಮ್ದೇನು ಕೆಲಸ, ಹೆಣ್ಗಂಡು ಕುಡಿಸ್ತೀವಿ ಮಾಡಿಸ್ತೀವಿ. ಸುಮ್ಮ ಇದನ್ನ ನೋಡಿ ಸಮಾಜ ಸೇವೆ ಮಾಡ್ಕೋತ ಒಟ್ಟು ಹೊಂಟಿದಪ್ಪ.
ಇರುದು ಅದ ನಿಮ್ದು ಅದ ಇರುದು ಅದ ನಿಮ್ದು.
ಒಟ್ಟು ಏನು ದೇವ್ರ ಎಲ್ಲಿ ಮೇಟಿಗೆ ಹಸ್ತಾನ ಹಸ್ತಾನ ಬರವ್ರ ಇಲ್ಲ, ಅದು ಕರೆಣದ.
ಮತ್ತೆ ಹೆಣ್ಣು ಮಕ್ಳು ಇದ್ದಲ್ಲಿ ಮತ್ತೆ ಬರಾರ ಅಲ್ಲೆಲ್ಲ ನೋಡಾಕ್ ಬರಾರ.
ಇಲ್ಲ, ಒಟ್ಟು ಒಳ್ಳೆ ಕೆಲಸ ಮಾಡೋದು ನನ್ನ ವಿಚಾರ ಇಷ್ಟ.
ಇರ್ಲಿ ಇರ್ಲಿ,
ಹಾಂ ನಂಗಪ್ಪ, ಮಗಳನ್ನ ಕರೆಸ್ ಬಂತು.
ಕರ್ಸಂತ ಅಡಿಸಿದ್ದಪ್ಪ.
ಹಾಂ, ಕರೆಸ್.
ಪೂಜಾ ಬಾರ್ವಾ, ಪೂಜಾ ಅವ್ರಿಗೆ ಕೊಡುವ ಚಾ
ಚಾ ಮಾಡ್ಕೊಂಡ್ ಬಂದ್ವಾ? ಹಾಂ
ಕೊಡು.
ಕೊಡೋಣ.
ಪೂಜಾ ಬಾರ್ವಾ, ಇಲ್ಲಿ ಕುಂದ್ರ ಬಾ.
ಹಾ ಬಂದೆ.
ಏನಾರ ಕ್ವಶನ್ ಕೇಳೋದಿದ್ರೆ ಕೇಳಿ ನನ್ನ ಮಗಳ.
ಹಾಂ, ಕೇಳ್ತಾನೆ ಕೇಳ್ತಾನೆ. ಏನವ ನಿನ್ನ ಹೆಸರ?
ನನ್ನ ಹೆಸರು ಪೂಜಾ.
ಶಿಕ್ಷಣ ಏನಾಗಿತ್ತವ?
BCom ಆಗೈತಿ.
ಬೇಕಾಗಿತ್ತೆ. ಎಲ್ಲಿ ಎಲ್ಲಿ ಧಾರವಾಡದಾಗ ಇಲ್ಲ ಬೇರೆ ಕಡೆ ಆಗಿತ್ತು?
ಧಾರವಾಡದಾಗ ಆಗೈತಿ.
ಧಾರವಾಡದಾಗ. ಮುಂದೆ ನಿಮ್ಮ ಅಣ್ಣ ತಮ್ಮರು ಎಷ್ಟು ಮಂದಿ?
ಇಬ್ರು ತಮ್ಗಳು ಅದಾರ.
ಇಬ್ರು ತಮ್ಮದಾರ. ಅಪ್ಪ ಏನ್ ಮಾಡ್ತಾನೋ?
ನಮ್ಮ ಅಪ್ಪ ರೀ.
ನಾವು ಕೂಲಿ ಕೆಲಸ ಮಾಡ್ತೇವೆ ಇಲ್ಲೇ ಯೂನಿವರ್ಸಿಟಿ ಒಳಗೆ.
ಹಾಂ, ಕೂಲಿ ಕೆಲಸ ಮಾಡ್ತೀರಿ. ನೀವು ಒಬ್ಬಕ್ಕೆ ನೋಡ್ತೇನೆ?
ಇಲ್ರಿ, ಒಬ್ಬ ಮಗಳು ಒಬ್ಬಾಕಿ ರೀ, ಇಬ್ರು ತಮ್ಮಗಳು ಅದಾರ.
ಹಾ ರೀ, ಒಬ್ಬಾಕಿ ಮಗಳ್ರಿ, ಇಬ್ರು ತಮ್ಮ.
ಇಬ್ರು ತಮ್ಮಗಳು, ಇಬ್ರು ತಮ್ಮಗಳು. ಹಾಂ, ಇವನ ಹುಡುಗ ಸಾಲಿನೂ BA ಮುಗಿಸ್ಯಾನ.
ಹಾಂ, ಶಾಲಿ ಎಷ್ಟು ಕಲ್ತಾನ್ರಿ? ಹ್ಞೂ, ಏನು ಹೊಲ ಮನೆ ಐತೇನ್ರಿ?
ಹೊಲ ಮನೆ ಅದು ಏನಿಲ್ಲ.
ಹಾಂ ಹಾಂ,
ಅವನು ಒಂದು ಇಲ್ಲೊಂದು ಕಂಪ್ನಿ ಒಳಗೆ ಕೆಲಸ ಮಾಡ್ತಾನೆ.
ಎಷ್ಟೈತ್ರಿ ಸ್ಯಾಲ್ರಿ?
ಒಂದು 20,000 ರೂಪಾಯಿ ಸ್ಯಾಲ್ರಿ ಐತಿ.
ಹ್ಞೂ ಹ್ಞೂ, ಒಬ್ಬನ ಅನ್ರಿ?
ಒಬ್ಬನ ಮಗ, ಒಬ್ಬನ ಮಗ. ಮತ್ತು ಯಾರಿಲ್ಲ, ಯಾರಿಲ್ಲ, ಅಣ್ಣ ಯಾರಿಲ್ಲ.
ಅಣ್ಣ ತಮ್ಮ ಯಾರು ಇಲ್ರಿ?
ಮತ್ತು ಒಳ್ಳೆ ಹುಡುಗ.
ಹಾಂ ಹಾಂ,
ಮತ್ತು ನಮಗೆ ಮನಸ್ಸಿಗೆ ಬಂದ ಹುಡುಗನ ಮಾತ್ರ ನಾ ತೆಗ್ಯಾವ.
ಹ್ಞೂ ಹ್ಞೂ,
ನಿಮ್ಗಾತು ಬೇರೆದಾರಾಗಾತು ಎಲ್ಲೇ ಆಗಲಿ.
ಹಾಂ ಹಾಂ,
ಅದಕ್ಕೆ ಹುಡುಗ ಮಾತ್ರ ನಂಬರ್ ಒಂದು ಅದಾನು. ಮತ್ತು ನೀವಂತೂ ನನ್ನ ಮೇಲೆ ವಿಶ್ವಾಸ ಐತೆ. ಹಾಂ, ಇಲ್ಲ ಬರೋಬರಿ ಬರೋಬರಿ.
ವಿಶ್ವಾಸ ಇದ್ದಲ್ಲ ಎಲ್ಲ ನಿಮ್ಗೆ ಹೇಳಿದ್ವಿ ನಾವು.
ಮತ್ತು ನಾನು ನೀನು ಒಳ್ಳೆ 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 ಇಲ್ಲ ಕನ್ಯೆ ಆಯ್ತು ಬಳಕೆ ಯಾರಿಗಾರು ಹೇಳ್ಬೇಕು ನೋಡ್ರಪ್ಪ, ನಮ್ಮ ಮನೆ ಹುಡುಗನ ಕೊಡೋರು ಅನ್ನಬೇಕು, ಅವು ನಡೀವು ಅವು.
ಮತ್ತು ಮನ್ಯಾಗ ಕನ್ಯೆ ಐತೆ ಅನ್ಬೇಕು, ನಿಮ್ಗೆ ಹೇಳಬೇಕಾಕತ್ರಲ್ಲ. ಹಾಂ ಹ್ಞೂ,
ಅದಕ್ಕೆ ಏನು ತಪ್ಪಿಲ್ಲ, ಬರೋಬ್ಬರಿ ಐತೆ. ಮತ್ತು ಹುಡುಗನ ತಾಯಿ ಇವ್ರ ಮತ್ತು ತಾಯಿ ಮಗ.
ಹಾಂ ಹಾಂ, ತಂದೆ ಏನು ಮಾಡ್ತಾನ್ರಿ?
ತಂದೆ ಅನ್ನಕೇನು ನಿಮ್ಮ ಮುಂದೆ ನಾವೇನು ಮುಚ್ಚಿಟ್ಕೋದಿಲ್ಲ,
ಹಾಂ ರೀ.
ಹೌದು ಹೌದು.
ಇದ್ದಿದ್ದ ಹೇಳ್ತೇನೆ ನಾನು. ಯಾಕಂದ್ರ ಇವ ನನ್ನ ಮಗ 2 ವರ್ಷದಾಗ ಇದ್ರಿ.
ಹ್ಞೂ
2 ವರ್ಷದಾಗ ಇದ್ದಾಗ ಅವ್ನು ಬ್ಯಾರೆದಕ್ಕಿ ಜೋಡಿ ಹೋಗ್ಬಿಟ್ರಿ.
ಹಾಂ ಹಾಂ.
ಅವ್ ಹೋದಿಂದ ಈ ಹುಡುಗನ ಜಪಾನ ನಾನ ಮಾಡ್ಕೊಂಡ ಅದ ಒಂದು ಆಸರ ಆಗೈತ್ರಿ ನಮಗ.
ಹ್ಞೂ ಹ್ಞೂ.
ಈಗ ನಾನ ಒಬ್ಬಾಕಿ, ಅವ ಒಬ್ಬ, ಇಬ್ರ ರೀ.
ಹಾಂ ಹಾಂ.
ಹಾಂ, ತಾಯಿ ಮಗ ಇಬ್ರ ಅದೇವ್ರಿ.
ತಾಯಿ ಮಗ ಇಬ್ಬರು ಅಂದಂಗೆ ಆತ್ರಿ ಈಗ. ಮತ್ತೇನು ಸಿದ್ದಪ್ಪ?
ಅವ್ರು ಇಲ್ಲ, ಅವರು ಇಬ್ಬರೇ ಇರ್ತಾರ. ಮತ್ತು ಅದಕ್ಕಾಗಿ ಚಲೋ ಐತಿ ನೋಡಿ, ಮತ್ತು ಮಾತಾಡಿ ಮುಗಿಸಿಬಿಡೋಣ ಅಂತ ನನ್ನ ವಿಚಾರ ಐತಿ.
ಹ್ಞೂ. ನೀ ಹೇಳಿದ್ಮ್ಯಾಗ ಮುಗೀತು ಬಿಡು, ಇನ್ನೇನೈತಿ.
ಹಾಂ, ಅದಕ್ಕಾಗಿ ಮಾಡು. ಮತ್ತು ನೀ ನಾ ಹೇಳ್ದಂಗೆ ಕೇಳ್ತೀವಿ ಅಂತ ನನಗೆ ಗೊತ್ತೈತೆ.
ಹ್ಞೂ.
ಮತ್ತು ಅದೇ ಲೆಕ್ಕಲ ಮತ್ತು ನಾ ವಿಚಾರ ಮಾಡೀನಿ.
ಇಲ್ಲ, ನೀ ಹೇಳದಲ್ಲೇ, ನೀ ಹೇಳಿದ್ದೆ ಅಂತಂದ್ರೆ ನಾನು ನಿನ್ಗೆ ಹೇಳೀನಿ.
ಬರೋಬರಿ ಬರೋಬರಿ. ಅದಕ್ಕಾಗಿ
ಹ್ಞೂ. ಹಳೆ ಅಂತೂ ನನಗೂ ಮನ್ಸಿಗೆ ಬಂದಾನ.
ಮನಸ್ಸಿಗೆ ಬಂದಾನ. ಈ ಹಳ್ಯಾಗಳು ಯಾವುದೂ ಚಟ ಇರಬಾರ್ದು, ಅದನ್ನು ನಾವು ಹಾಂ ಹಾಂ.
ಹಾಂ, ನಾವು ನೋಡೇವಿ ಬಿಡಿ, ಎಂತೆಂಥ ಹಳ್ಯಾಗಳು ನೋಡೇವಿ.
ಈಗ ಶ್ರೀಮಂತಿಕೆ ತೊಗೊಂಡ ನೀ ಏನು ಮಾಡವ? ಹುಡುಗ ದಿನ ಕುಡುಕಿದ್ದಾರೆ ಏನು ಮಾಡ್ತಿ ಹೇಳ?
ಶ್ರೀಮಂತಿಗೆ ತೊಗೊಂಡು ಏನು ಮಾಡೋದು?
ಹಾಂ, ಹಳ್ಯಾ ಚಲೋ ಬೇಕು.
ಹಳೆ ಹಬ್ಬ ಒಂದು ಚಲೋ ಇದ್ರೆ ಸಾಕಲ್ಲ.
ಈಗಿನ ದಿನಮಾನ ಒಳಗೆ ಒಟ್ಟ ಚಟ ಇಲ್ಲ, ಚಟ ಇಲ್ಲಾರ್ದಪ್ಪ ಅಂದ್ರೆ ಅವನು ಬಂಗಾರ ಅಂತ, ಅವ ಹಳೆ ಅಂತ ನಾತನ ಹೆಂಗೆ ಅನ್ಸುತ್ತೆ ನಿನಗೆ?
ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡೋದು? ಹ್ಞೂ. ನನಗೂ ಬರೋಬ್ಬರಿ ಆತ್ಬಿಟ್ಟು ನೀ ಹೇಳಿದ್ದಕ್ಕೆ ಮತ್ತೆ.
ಹಾಂ ಹಾಂ, ಅದಕ್ಕಾಗಿ ಹ್ಞೂ ಹ್ಞೂ
ಈಗೇನ ಡ್ಯೂಟಿಗೆ ಹೋಗಾನಲ್ರಿ, 10 ಪೈಸಾ ಬಳಸುದಿಲ್ಲ, ನಟ್ಟಗ ತಗೊಂಬಂದ್ ನನ್ನ ಕೈಯಾಗ ಕೊಡ್ತಾನ.
ಮತ್ತು ಖರ್ಚಿಗೇಡಲ್ಲ, ಯಾವ ವ್ಯಸನಿಕಲ್ಲ.
ಅದ ಒಳ್ಳೇದು. ನಮಗೆ ಗೊತ್ತಾಯ್ತಲ್ಲ ನಿಮ್ಮ ಬಗ್ಗೆ, ನೀವು ಯಾಕೆ ಹೇಳೋದು ಅದನ್ನು?
ಹಾಂ, ಹಂಗೆ ನನಗೆ ಹುಡುಗ ಮನಸ್ಸಿಗೆ ಬರ್ಬೇಕ ನಾವು ನಿಂಗಪ್ಪ.
ಹೌದು. ಹುಡುಗ ಹೆಂಗ ಮನ್ಸಿಗೆ ಬಂದಾನ ನಿನಗೆ?
ನೀವು ಹೆಂಗಂತೀರ ಹಂಗಪ್ಪ.
ಮತ್ತು ತಂಗಿ ಹುಡುಗನ ಕೂಡ ಪರ್ಸನಲ್ ಮಾತಾಡ್ತೀರಣ್ಣ?
ಇಲ್ರಿಪ್ಪ.
ಅದು ಯಾಕಾಗಿರ್ತಾರ ನಿಂಗಪ್ಪಿಗೆ ಹುಡುಗ ಹುಡುಗಿ ನೋಡಿ ಅಂದ್ರೆ ಪರ್ಸನಲ್ ಮಾತಾಡ ಹೊರಗೆ ಹೋಗ್ತಾರ. ಏ ಮಾರ, ನಮ್ಮ ಕಾಲ ಇದ್ದಿಲ್ಲಪ್ಪ ಅದ.
ಐತಿ ಬಿಡು ಸಿದ್ದಪ್ಪ, ಒಂದೊಂದು ಮನ್ಯಾಗ ಐತಿ, ಮಾತಾಡ್ತಾರಿಲ್ಲ ಅನ್ನಂಗಿಲ್ಲ.
ಹಾ, ಏನ ನಮ್ಮ ಮಾವ ನಮ್ಮಪ್ಪ ಏನ್ ನೋಡ್ರು ಅದ್ ನಾನು ಮುಗಿದ
ಏನೋ ಕೇಳಿದ್ರು ನನ್ನ ಮಗ ಇಲ್ಲೇ ಮುಂದೆ ಕೇಳ.
ಹೀಗಿದೆ.
ಹಾ, ಎಲ್ಲ ನಿನ್ ಮ್ಯಾಗ ಬಿಟ್ಟೈತಿ, ನೀ ಏನ್ ಮಾಡ್ತಿ ಮಾಡ.
ಹಾ ಹಾ, ಇಲ್ಲ ಇಲ್ಲ, ಬರೋಬರಿ ಬರ. ಏನ್ ನೋಡಪ್ಪ, ನೀನು ನನ್ನ ಮೇಲೆ ವಿಶ್ವಾಸ ಐತಿ ಅಂತ ಏನ ನನಗ ನಂಬಿಕೆ ಐತಿ.
ಹ್ಮ್.
ಅದಕ್ಕಾಗಿ ಹುಡುಗಿನೂ ಹುಡುಗಿ ಮನಸ್ಸಿಗೆ ಬಂದಾಳ, ಮತ್ತು ಅವ್ರ ಅತ್ತಿಗೆ ಮನಸ್ಸಿಗೆ ಬಂದಾಳ.
ಹಾ. ಹ್ಮ್.
ಮತ್ತೆ ಮುಂದಿನ ಏನೈತಿ?
ಹುಡುಗ ಹುಡುಗಿ ಮನ್ಸಿಗೆ ಬಂದ್ರೆ ನಮ್ದೇನೈತಿ ಇಬ್ಬರದು.
ಹಾ ಹಾ, ಮತ್ತು ಯೋಗದ ಬಲ ಕೂಡಿ ಬತ್ತಂದ್ರ ಒಂದು ತಾಸು ನಿಂದ್ರಂಗಿಲ್ಲ ತಜ್ಜಿ ಕಡೆ.
ಹೌದೌದೌದು.
ಅದಕ್ಕಾಗಿ ಮತ್ತೆ ಇದ್ರ ಬದ್ರ ಕೂತು ಮಾತಾಡಿ ಮುಗಿಸೋಣ ಅಂತ ನನಗನ್ನಿಸ್ತತೆ. ಈಗ ನೀ ಏನೈತಿ,
ಮುಗಿಸ್ಬಿಡುನ್ ತಗೋ, ಮುಗಿಸ್ಬಿಡುನ್ ತಗೋ, ನೀ ಹೆಂಗ್ ಹೇಳ್ತಿ ಹಂಗ.
ಮುಗಿಸ್ಬಿಡೋಣ.
ಹಾ,
ಹಾ, ವಯಸ್ಸಿಗೆ ಬಲ ಕೂಡಿ ಬಂದಂಗ ಆಗೈತೆ ನಿಂಗಪ್ಪ. ಮತ್ತೆ ಮುಗಿಸೇ ಬಿಡೋಣ ತಗೋ, ಆಯ್ತಲ್ಲ?
ಮುಗಿಸ್ಬಿಡುನ್ ತಗೋ. ಏನು ಓದ್ಸೋದು ಏನಾರು ಓದಿಸ್ತೀರೇನ?
ಏನ ನಿಂಗಪ್ಪ ಓದಿಸೋದೇನು ಬೇಡ, ಯಾಕಂದ್ರೆ ಡಿಗ್ರಿ ಕಲ್ತಾಳ ಅಂದ್ರೆ ಓದಿಸೋದೇನು ಕೊಳೆ ಮೇಲೆ.
ಹಾ, ಡಿಗ್ರಿ ಕಲ್ತಿದ್ದಂತೂ ಎಲ್ಲ.
ಯಾಕಂದ್ರೆ SLC PUC ಹುಡುಗರಿಗೆ ಎಂತ ನೋಡಿ ಓದ್ತಾವ ಈಗ.
ಹಾ ಹಾ.
ಮತ್ತೆ ಯಾಕಂದ್ರೆ ಡಿಗ್ರಿ ಕಲ್ತಕ್ಕೆ ನಾವು ಓದಿಸಂದ್ರೆ ಮತ್ತೆ ನಂದು ಅಸಹ್ಯ ಹೋಗ್ಲಾಕೆ ಮುಂದೆ ಬೇಡ, ಇರ್ಲಿ.
ಹ್ಮ್. ಹಾ. ಮಗಳ ಹೆಂಗ ನಿನ್ನ ಹುಡುಗ ಮನ್ಸಿಗೆ ಬಂದಾನ?
ಮತ್ತೆ
ಹಾಂ.
ಹಾ, ಏನಾರ ಮನಸ್ನಾಗ ಇದೆಯಾ ಬೇಡ, ಕಾಡ ಮಾಡಿ ಹೇಳ.
ಇಲ್ಲಪ್ಪ.
ಮನ್ಸಿಗೆ ಬಂದಾನ ಹುಡುಗ.
ಮತ್ತೇನ್ಪಾ, ನಮ್ಮ ಮಗಳ ಮೈನಿ ಮನ್ಸಿಗೆ ಬಂದಾಳನ?
ಹ್ಞೂ, ಮನ್ಸಿಗೆ ಬಂದಾಳ ಅನ್ಸುತ್ತೆ. ನಮ್ಮ ಅವ್ವಾರ್ ಕೇಳಿದ್ರು ನನಗೆ.
ಹೌದಾ ಸಿದ್ದಪ್ಪ?
ಹ್ಮ್
ಈಗ ಹಳ್ಯಾನು ನನ್ನ ಮನ್ಸಿಗೆ ಬಂದ, ನನ್ನ ಮಗಳ ಅವ್ರಿಗೆ ಮನ್ಸಿಗೆ ಬಂದ್ರ ಈಗ ಎಲ್ಲಾ ದಿನ ಮ್ಯಾಗ ಬಿಟ್ಟೈತಿ, ನೀ ಏನ್ ಮಾಡ್ತಿ ನೀ ಮಾಡ.
ಹಾ ಹ್ಮ್ ಹಾ, ಹಿಂಗದ್ಯಾ?
ಅದಕ್ಕೆ ನಿಮ್ಮ ಊರಾಗ ಯಾವ ದೇವ್ರ ಗುಡಿ ಅದಾವನ?
ದೇವ್ರ ಗುಡಿ ಏನು ಭಾಳ ಅದಾವ, ಸುಳ್ಳು ಅಲ್ಲಿ ಇಲ್ಲಿ ಯಾಕೆ ಖರ್ಚು ಮಾಡ್ಕೊಂತ ಅಡ್ಡಾಡ್ತಿ?
ಹಾ ಹಾ
ಸುಮ್ಮನೆ ಏನೋ ಪಾಪ ಆಕಿ ತಾಯಿ ಒಬ್ಬಾಕೆ ಮಗ ಒಬ್ಬ ಅದಾನಂತಿ.
ಇಲ್ಲ, ಅದು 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 ಬರೋಬರ ಬಿಡ. ಅದು
ಸುಳ್ಳು ಹೊಯ್ಯನ್ ಖರ್ಚು ಮಾಡಿ ನೀನ್ ಯಾರು ಕೇಳ್ತಾರ? ಮಾಡ್ಯಾನಂತಾರನ, ಮಾಡಿರು ಮಾಡ್ಯಾನಂತಾರ.
ಹಿಂಗೈತೆ. ಅದ ಅದ ಅದ
ನಾನಂತೀನಿ ಇದ್ದಿರ್ದಾಗ ಸುಮ್ಮನ ನಮ್ಮ ಮನ್ಯಾಗನಾತ ಬೇಕಾರೆ ನಿಮ್ಮ ಮನ್ಯಾಗ ಅವಲ್ತಕ್ಕ ನೋಡಿ ಮುಗಿಸ್ಬಿಡೋಣ.
ಹ್ಮ್ ಹಾ ಬೇಕಾರ ಹುಡುಗನ ಮನ್ಯಾಗ ಮಾಡೋರು ಮಾಡೋರು ತಗೋ ಅದಕ್ಕೆ.
ಆಯ್ತು, ಹಂಗ ನೀ ಹೆಂಗಂತಿ ಹಂಗ. ನಾ ಏನ್ ಕೊಡ್ಬೇಕು ನಾ ಕೊಡ್ತೇನೆ,
ಮತ್ತೆ ಏನ್ ಕೊಡ ಹುಡುಗರು ಹುಡುಗ ಮತ್ತೆ ಏನ್ ಕೊಡ ಒಬ್ಬರ ಅದಾನ ಏನ್ ಕೊಡ್ತಿ?
ಕೊಡ್ತೇನಲ್ಲ ನಿನಗೇನ್ ನೀ ಹೇಳ, ಹಳೆಯ ಏನ್ ಕೇಳ್ತಾನ ಕೇಳಿ.
ಒಟ್ಟು ಏನ್ ಒಟ್ಟು ಫೋನ್ ರೀತಿ ಮಾಡಿ ಕಳಿಸ್ತೀವಿ ಅಂದಂಗಾತ.
ಏನು ಬೇಡ.
ನಿನಗೇನ್ ನಿನ್ನ ಮನಸ್ಸಿಗೆ ಬರುವಾಗ ನಾ ಎಲ್ಲ ಮಾಡಿ ಕಳಿಸ್ತೇನೆ.
ಆಗಿರ್ಲು ಆಗಿರ್ಲು ಆತ
ಯಪ್ಪ, ನೀವು ಕೊಟ್ರು ಅಷ್ಟ ಬಿಟ್ರು ಅಷ್ಟ, ನಾನು ಬಡಿದಿದ್ದೀನಿ, ಆದ್ರ ಚಲೋ ತಂಗ ಇಟ್ಕೋತೇವ್ ನಾವು, ಸಾಕು. ನಮಗೇನು ಕೊಡೋದು ಬೇಡ ಬಿಡೋದು ಬೇಡ.
ನೋಡು.
ಆಕಿ ನಿಮ್ಮ ಸೊಸೆ ಅಂತ ಇಟ್ಕೋತಿರೋ, ನಿಮ್ಮ ಮಗಳಂತ ಇಟ್ಕೋತಿರೋ, ನಿಮಗ್ ಬಿಟ್ಟಿದ್ದ.
ಏ ಇಲ್ಲ ಇಲ್ಲ ಇಲ್ಲ, ಸೊಸಿ ಅಂತ ತಿಳ್ಕೊಳಂಗಿಲ್ಲ ಅವ್ರು.
ಹಾ,
ಯಾಕಂದ್ರೆ ಮಗಳಂತ ತಿಳ್ಕೊತಾರ.
ಮಗಳ ಅಂತ ತಿಳ್ಕೊ.
ನನಗೂ ಇರಾಕಿ ಒಬ್ಬಾಕೆ ಮಗಳ.
ಯಾಕಂದ್ರೆ ಇವ್ರಿಗೆ ನಿನಗೋಗ್ಬೇಕು ಹೆಣ್ಮಗಳ, ಇವ್ರಿಗೆ ಹೆಣ್ಮಕ್ಳ ಇಲ್ಲ.
ಹ್ಮ್
ಮತ್ತೆ ಯಾವಾಗ ಬರ್ತಾಳ ಅವರ ಮಗಳ ತಿಳ್ಕೊಳಾರ ಇವ್ರು.
ಹ್ಮ್ ಹ್ಮ್
ಮತ್ತ ಯಾಕೆ ವಿಚಾರ ಮಾಡ್ತೀವಿ? ಸೊಸಿ ಅಂತ ಶಬ್ದ ತೆಗೆದ ಬಿಡ್ದ ನಾನು ಹೋಗ್ತಾನೆ.
ಆಯ್ತು ಆಯ್ತು, ಮುಗಿಸ್ಬಿಡಂತ ಇಷ್ಟ.
ಹಾ, ಮಗಳಂತ ನಿಮ್ದು ಚಸ್ಮಾ ತೆಗಿತೀರಿ. ಎಲ್ಲ ಸುದ್ದಾತ್ಮ ಅಂತಲ್ಲ
ಸುದ್ದ ಮಾಡಿದ ಸಿದ್ದಪ್ಪ ಹೋಗಿ ಬಾಯ ಸಕ್ಕರೆ ಹಾಕೋಣೊಳಗ
ಮಾಡೋಲ್ಲ ಒಬ್ಬರೇ ನೀರು ಬೈ ನಾಲ್ಕು.
ಒಳಗ ಹಾಕ್ಯಾವ ಮತ್ತೆ
ಕೂಡ ಕೂಡ ಹೆಂಗಿರುತ್ತೆ?
ಬೇಡ ಬೇಡ ಬೇಡ.
ಮಂದಿ ಮೊಸರು ಕೊಡ್ರಿ.
ನಿಮ್ಮ ಮತ್ತೆ ಅಂದ್ರು ಒಂದ, ನಿಮ್ಮವ್ವ ಅಂದ್ರು ಒಂದ, ಚಂದಗೆ ಬಾಳೆ ಮಾಡ್ಕೊಂಡು ಹೋಗ.
ಗಂಡನ ಮನೆ ಇಟ್ಟರು ತರ ಮಾಡ್ತಾವೆ. ಇನ್ನೇನು ತಲೆ ಕೆಡ್ಸ್ಕೊಬೇಡ್ರಿ ನೀವು. ಹಾ, ಏನು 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 ಬೇಡ, ಇಲ್ಲ ಏನು ನಡೀತದ. ಮತ್ತೆ ಒಂದು ಹೆಣ್ಣು ಒಂದು ಬೇರೆ ಮನೆಗೆ ಹೋಗ್ಬೇಕ, ಹೌದಿಲ್ಲ? ಮತ್ತೆ ನಡೀತದ. ಅದಕ್ಕೆ.
ಯವ್ವ, ಅಂತೂ ಇಂತೂ ಕಾಕ ಬಂಗಾರ ಅಂತ ಸೊಸಿ ಮನಿ ತುಂಬಿಸೋದ್ನಲ್ಲ.
ಚಲೋ ಆತು ಬಿಡಪ್ಪ. ಆದ್ರ ಮತ್ತ ನೋಡ, ಈಗ ಆಕಿ ಹುಟ್ಟಿದ ಮನಿಗ್ ಬಿಟ್ಟ ನಮ್ ಮನಿಗ್ ಬಂದಾಳಂದ್ರ ಚಲೋ ತಂಗ ನೋಡ್ಕೋನ. ಹಡದ ಮಕ್ಕಳ ಅಷ್ಟ ಅಲ್ಲ, ಆಕಿನೂ ನಾ ಹೆಣ್ಣು ಮಗಳಂಗ ನೋಡ್ಕೋತೇನೆ. ಚಲೋ ತಂಗಿರೋಣ ನಾವ್.
ಏನ್ ಹಿಂಗ ಕುಂದಿರ್ತೀವಿ? ಒಂದಿಟ್ಟು ಚಾರ ಮಾಡ್ಕೊಡ್ ಬಾ.
ಆಯ್ತು.
ಅಲ್ಲ, ನಮ್ಮ ಅವ್ವ ಅಂಕರ್ ಈಗ ಆರಾಮ್ ತಪ್ಪಿ ಬಿದ್ದಾಳ. ಎಷ್ಟು ದವಾಖಾನಿ ತೋರ್ಸಿದ್ರು ಎಲ್ಲಿ ಏನಾಗ ಅನ್ಸಾತಿಲ್ಲ. ಏನ್ ಕುಂತಲ್ಲೇ ಉಗುಳುದು ಎಲ್ಲ ಅಲ್ಲೇ ಮಾಡತ್ತಾಳ. ಬ್ಯಾರೆ ಮನೆಯಾರ ಮಾಡೋಣ.
ಬ್ಯಾಡ್ರಿ, ನನ್ಗೂ ತಾಯಿ ಇಲ್ರಿ. ತಾಯಿ ಕಷ್ಟ ನಂಗ ಅರ್ಥ ಆಕೇತ್ರಿ. ನಮ್ಮವ್ವ ಅಂತ ತಿಳಿದ ನಮ್ಮ ಅತ್ತಿಗ್ ನಾನ್ ನೋಡ್ಕೊಂತ ಹೋಕೇನ್ರಿ ಚಲೋ ತಮ್ಕೆ. ಹಂಗೆಲ್ಲಾ ಇದ್ ಮಾಡಾಕ್ ಹೋಗ್ಬೇಡ್ರಿ ನೀವು.
ಶಬಾಷ್, ಇಂಥ ಹೆಂಡತಿ ಪಡ್ಯಾಕ ನಾ ಬಾಳ ಪುಣ್ಯ ಮಾಡೇನ್ ನೋಳೆ. ಖರೆ ನಮ್ ತಾಯಿ ಪುಣ್ಯವಂತಿ ಏನ.
ಅಲ್ರಿ, ನಿಮ್ಗ ತಾಯಿಗ್ ಬಿಟ್ಟ ಬ್ಯಾರೆ ಮನಿ ಮಾಡೋದು ಮನ್ಸಾರ ಹೆಂಗ್ ಬಂತ್ರಿ ನಿಮ್ಗ?
ಇಲ್ಲ, ನಿನ್ನ ಬಾಯಿಲಿ ಏನ್ ಬರ್ತೈತೆ ಅನ್ನೋದಕ್ಕ ನಾ ಕೇಳಿದೆ ಹೊರ್ತು ಆದ ನಿಗಾ ಇಟ್ಕೊಂಡ್ ನಾ ಕೇಳಿಲ್ಲ. ಏನ?
ಏನಿದು ಯಾವ್ದು ಗಾಡ ಆಯ್ತಲ್ಲ ಇದಕ್ಕಿದ್ದಂಗ ಅಡ್ಡಾಡಿದ್ದಕ್ಕೆ ಹೆಚ್ಚಿಗೆ ಆಗಿ. ಅಯ್ಯ ದೇವ್ರ. ಹ್ಮ್ ಹ್ಮ್
ಅಲ್ರಿ, ನನ್ಗ ಅಲ್ಲೇನು ತಾಯಿ ಪ್ರೀತಿ ಸಿಕ್ಕಿಲ್ಲ. ಅತ್ತಿ ರೂಪ್ನ್ಯಾಗ ತಾಯಿ ಪ್ರೀತಿ ಸಿಗಾತೇತ್ರಿ. ಹಂಗೆಲ್ಲಾ ಅನ್ನಕ್ ಹೋಗ್ಬೇಡ್ರಿ ನೀವು. ನನ್ಗ ಒಂದ್ ದಿನಾನು ಸರದ್ ಕುಂದ್ರ ಅಂತ ಹೇಳಿಲ್ಲ, ಏನು ಬೈದಿಲ್ಲ, ಏನು ಇಲ್ಲ. ನಾ ಏನ್ ಮಾಡಿದ್ರು ಸುಮ್ನ ಇರ್ತಾರ್ರಿ ಅವ್ರು.
ಆಯ್ತ, ಹೋಗ್ ಗುಳ್ಗಿ ಕೊಡಗ.
ಅಲ್ರಿ, ನಿಮ್ಗ ಹೆತ್ತ ಹೊತ್ತಿ ಅಷ್ಟು ದೊಡ್ಡವ್ರ್ ಮಾಡಿ ಸಾಕಿದಾರ್ರಿ ಅವ್ರ. ಅವ್ರಿಗೆ ಅನ್ನಕರ ಹೆಂಗ್ ಮನ್ಸ್ ಬರ್ತೇತ್ರಿ ನಿಮ್ಗ?
ಅವ್ವ, ನೀ ಏನಂತಿ ಅನ್ನೋದಕ್ಕ ಅಂದೇವೆ, ತಪ್ಪಾತು ತಾಯಿ.
ಇನ್ನೊಮ್ಮೆ ಹಂಗ ಅನ್ನಕ್ ಹೋಗ್ಬೇಡ್ರಿ ನೋಡ್ರಿ ನೀವು.
ಹೊಡಿತೀನಿ ಈಗ.
ಹೊಡೆಯಂಗಿಲ್ ತಗೋರಿ. ಬರ್ರಿ, ಅಲ್ಲಿ ಅತ್ತಿ ಏನ್ ಮಾಡತ್ತಾರ ನೋಡೋಣ.
ಮತ್ ಹೋಗ ಹೋಗಿ, ಇನ್ನೊಮ್ಮೆ ಅವ್ರಿಗೆ ಏನ್ ಗಂಜಿ ಅದು ಕೊಡ.
ಆಯ್ತು ಬರ್ರಿ, ಬರ್ರಿ ಬರ್ರಿ ನೋಡೋಣ ಬರ್ರಿ.
ಯಾವ ದವಾಖಾನಿಗಾರ ಹೋಗೋಣ?
ಹೋಪ. ನಿನ್ ಹೋಗಿ ಬಂದಿಲ್ಲ, ಮತ್ತು ಹಂಗ ಆಗೇತದು.
ನೀವೇನ್ರಿ ಕೇಳ್ತೀರಿ ಹೇಳ್ರಿ, ಕರ್ಕೊಂಡ್ ಹೋಗ್ರಿ.
ಆಕಿಗೆ ತೋರ್ಸಾಕತ್ತೀನಿ. ಆಕಿ ಒಲ್ಲೆ ಒಲ್ಲೆ ಅಂದ್ರೆ ನಾನಾರ ಏನ್ ಮಾಡ್ಲಿ?
ಅತ್ತಿರಿ ಹೇಳ್ರಿ, ದವಾಖಾನಿಗಾರ ಹೋಗ್ ಬರೋಣ್ರಿ.
ಈಗ ನಿನ್ ಹೋಗಿ ಬಂದೇನಿ, 3 ದಿನ ಟೈಮ್ ಕೊಟ್ಟಾನ, ಮತ್ ಹೋಗಾಕ್ ಬರ್ತೈತಿ.
ಕಾಲೇಜ್ ಕಾಲೇಜ್ ನಾ ಇಲ್ಲೇ ಒಂದಿಟ್ಟು ಅಂಗಡಿಗೆ ಹೋಗಿ ಬರ್ತೇನೆ.
ಆಯ್ತ್ರಿ, ಏನಾರ ಕೊಡ್ಲಿ ರೀ?
ಏನ್ ಬೇಡ, ಆಗಳಾಗ ಊಟ ಮಾಡೇನಿ.
ಆಯ್ತ್ರಿ.
ಆಗಳಾಗ ಊಟ ಮಾಡೇನಿ, ಏನ್ ಸದ್ಯ ಬೇಡ.
ಅತ್ತಿ, ಗುಳಿಗಿ ಏನಾರ ಕೊಡ್ಲಿ ರೀ?
ಈಗ ಮಧ್ಯಾಹ್ನ ತಗೊಂಡೇನು ಗುಳ್ಗಿ. ಗುಳಿಗೆ ಏನ್ ಬ್ಯಾಡ ತಗೋ, ಇರೋ ತಗೋ, ಕುಂಡ್ರೋಗು ನೀ.
ಇರ್ಲಿ ರೀ, ನಿಮ್ಮ ಸೇವೆ ಮಾಡ್ಬೇಕಂದ್ರ ನಾವ್ ಪುಣ್ಯ ಮಾಡಿರ್ಬೇಕ್ರಿ. ತಾಯಿ ಪ್ರೀತಿ ಏನ್ ಸಿಗ್ಲಿಲ್ರಿ. ಇಲ್ಲಿ ಬಂದಾಗ್ಲಿಂತ್ರ ನಮ್ಮ ಅಪ್ಪನ್ ಸತಕ್ ನೆನ್ಪ್ ಬರಾತಿಲ್ರಿ ನಂಗ, ಹಂಗ್ ನೋಡ್ಕೊಂಡಿರಿ ನೀವು.
ಇರು ಮಟ್ಟ ಅಟ್ ಜೋಪಾನ ಮಾಡಿವ, ನಮಗ ಇಷ್ಟ ಮತ್ತೇನಿಲ್ಲ.
ನೀವ್ ಇರು ಮಟ ನಾ ಇರ್ತೇನ್ ತಗೋರಿ, ನಿಮ್ ನೋಡ್ಕೋತೇನ್.
ಕೆಲ್ಸಕ್ಕೆ ಹೋಗ್ಕಾನ, ನೀ ಅಟ್ ಇದ್ದೆ ಅಂದ್ರ ಮನ್ಯಾಗ ನೋಡ್ಕೋದ್ ನಂದ ನಿಂದ ಜವಾಬ್ದಾರಿ ನೋಡುವ ಇವ.
ಆಯ್ತ್ರಿ, ನೋಡ್ಕೋತೇನ್ರಿ.